ಧರ್ಮಸ್ಥಳ ಗ್ರಾಮದಲ್ಲಿ ನಿಗೂಢ ಸರಣಿ ಕೊಲೆ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನಾಮಿಕ ಸಾಕ್ಷಿದಾರನ ದೂರು ಪ್ರಕರಣಕ್ಕೆ ಕ್ಷಣ ಕ್ಷಣಕ್ಕೂ ಟ್ವಿಸ್ಟ್ ಅನ್ನ ಕೊಡ್ತಾ ಇದೆ. ಬುರುಡೆ ರಹಸ್ಯ ಹೊರ ತೆಗೆಯೋದಕ್ಕೆ ಎಂಟ್ರಿ ಕೊಡುತ್ತಾ NIA team. NIA ಅಧಿಕಾರಿಗಳೇನಾದ್ರೂ ಈ ಕೇಸ್ನಲ್ಲಿ ಎಂಟ್ರಿ ಕೊಟ್ಟಿದ್ದೇ ಆದ್ರೆ ಏನೆಲ್ಲ ರಹಸ್ಯಗಳು ಹೊರಬರಬಹುದು? ಬುರುಡೆ ರಹಸ್ಯ ಹೊರಬರುತ್ತಾ ಹಾಗಾದ್ರೆ? ಪ್ರಕರಣ ಸಂಬಂಧ ಎಸ್ಐಟಿ ಬೆನ್ನಲ್ಲೇ ಇದೀಗ NIA ತನಿಖೆಗೂ ಆಗ್ರಹಿಸಲಾಗ್ತಾ ಇದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ಕೇರಳ ಸಂಸದರು ಪತ್ರ ಬರೆದಿದ್ದಾರೆ. ಕೇರಳ ರಾಜ್ಯಸಭಾ ಸಂಸದ ಸಂತೋಷ್ ಕುಮಾರ್ ಅವರು ಪತ್ರವನ್ನ ಬರೆದಿದ್ದಾರೆ. ಈ ಕೇಸನ್ನ NIA ಅಧಿಕಾರಿಗಳು ಇನ್ವೆಸ್ಟಿಗೇಟ್ ಮಾಡಬೇಕು ಅಂತ. ಹಾಗಾದ್ರೆ ಈ ಕೇಸಿಗೆ ಸಂಬಂಧಪಟ್ಟಂತೆ ಒಂದ್ ಕಡೆ ರಾಜ್ಯದಲ್ಲಿ ಎಸ್ಐಟಿ ರಚನೆ ಆಗಿದೆ, ಮತ್ತೊಂದ್ ಕಡೆ NIA ಅಧಿಕಾರಿಗಳು ಕೂಡ ಎಂಟ್ರಿ ಕೊಡಬಹುದಾ? ಎಂಟ್ರಿ ಕೊಟ್ಟಿದ್ದೇ ಆದಲ್ಲಿ ಈ ಅನಾಮಿಕನ ಸಾಕ್ಷಿದಾರನ ದೂರನ್ನ ಇಟ್ಕೊಂಡು ಈಗಾಗಲೇ ಕ್ಷಣ ಕ್ಷಣಕ್ಕೂ ಒಂದೊಂದು ರೀತಿಯಾಗಿ ಟ್ವಿಸ್ಟ್ ಸಿಗ್ತಾ ಇದೆಯಲ್ಲ, ಅದನ್ನ ಆಧಾರವಾಗಿಟ್ಕೊಂಡು ಹೇಗೆ ತನಿಖೆ ಮಾಡಬಹುದು ಅಂತ. ಬುರುಡೆ ರಹಸ್ಯ ಹೊರ ತೆಗೆಯೋದಕ್ಕೆ ಅಂತ, ತಲೆಬುರುಡೆ ಸಿಕ್ಕಿತ್ತಲ್ಲ, ಆ ರಹಸ್ಯವನ್ನ ಹೊರ ತೆಗೆಯೋದಕ್ಕೆ ಅಂತ NIA ಅಧಿಕಾರಿಗಳು ಈ ಕೇಸ್ನಲ್ಲಿ ಎಂಟ್ರಿ ಆಗ್ತಾರ ಅನ್ನೋದನ್ನ ಗಮನಿಸಬೇಕಿದೆ. ಈ ಒಂದು ಕೇಸ್ ಏನಿದೆ ರಾಜ್ಯದಾದ್ಯಂತ ಸಂಚಲನವನ್ನ ಹುಟ್ಟು ಹಾಕಿತ್ತು. ಈ ಕೇಸಿಗೆ ಸಂಬಂಧಪಟ್ಟಂತೆ ನ್ಯಾಯ ಸಿಗಲೇಬೇಕು ಅಂತ ಅದೆಷ್ಟೋ ಹೋರಾಟಗಳಾಗಿವೆ, ಪ್ರತಿಭಟನೆಗಳಾಗಿವೆ. ಆದರೂ ಕೂಡ ಈ ಕೇಸ್ನಲ್ಲಿ ದಕ್ಷಿಣ ಕನ್ನಡ ಪೊಲೀಸರು ಸರಿಯಾಗಿ ತನಿಖೆ ಮಾಡಿಲ್ಲ ಅನ್ನೋ ಆರೋಪ ಇತ್ತು. ಸದ್ಯ ಎಸ್ಐಟಿ NIA ಅಧಿಕಾರಿಗಳಿಂದ ಯಾವ ರೀತಿ ತನಿಖೆ ಆಗಬಹುದು, ಏನೆಲ್ಲ ಸಾಕ್ಷಿಗಳು ಸಿಗಬಹುದು ನೋಡ್ಬೇಕಿದೆ.